ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ಮಾಸದಲ್ಲಿ ಎರಡು ಪಕ್ಷಗಳಿರುತ್ತವೆ. ಒಂದು ಶುಕ್ಲ ಪಕ್ಷ, ಮತ್ತೊಂದು ಕೃಷ್ಣ ಪಕ್ಷ. ಅಮಾವಾಸ್ಯೆಯ ನಂತರ ಬರುವುದಕ್ಕೆ ಶುಕ್ಲ ಪಕ್ಷ ಮತ್ತು ಪೌರ್ಣಿಮೆಯ ನಂತರ ಬರುವುದಕ್ಕೆ ಕೃಷ್ಣ ಪಕ್ಷ ಎಂದು ಕರೆಯಲಾಗುತ್ತದೆ. ಪ್ರತಿ ವರ್ಷ ಭಾದ್ರಪದ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷವನ್ನು ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಈ ಹದಿನೈದು ದಿನಗಳು ಕೇವಲ ಶ್ರಾದ್ದ ಕಾರ್ಯಕ್ಕಾಗಿಯೇ ಮೀಸಲಾಗಿರುತ್ತದೆ. ಪಿತೃಪಕ್ಷದಲ್ಲಿ ತನ್ನ ವಂಶಸ್ಥರು ಅರ್ಪಿಸುವಂತಹ ಪಿಂಡ ಮತ್ತು ತರ್ಪಣವನ್ನು ಪೂರ್ವಜರ ಆತ್ಮಗಳು ಭೂಲೋಕಕ್ಕೆ ಆಗಮಿಸಿ ಸ್ವೀಕರಿಸುತ್ತವೆ ಎಂಬ ನಂಬಿಕೆ ಇದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಇಸವಿಯಲ್ಲಿ ಪಿತೃಪಕ್ಷ ಸೆಪ್ಟೆಂಬರ್ ಏಳರಂದು ಪ್ರಾರಂಭವಾಗಿ ಇಪ್ಪತ್ತೊಂದರವರೆಗೂ ಸಹ ಇರುತ್ತದೆ. ನಮ್ಮ ದೇಶದಲ್ಲಿ ಶ್ರಾದ್ದ ಕಾರ್ಯವನ್ನು ಕೈಗೊಳ್ಳಲು ಪ್ರಸಿದ್ಧವಾದ ಹಲವು ಕ್ಷೇತ್ರಗಳಿವೆ. ಇಂತಹ ಕ್ಷೇತ್ರಗಳಲ್ಲಿ ಶ್ರಾದ್ದ ಹಾಗೂ ಪಿಂಡ ಪ್ರದಾನವನ್ನು ಮಾಡುವುದರಿಂದ ಪೂರ್ವಜರ ಆತ್ಮಗಳಿಗೆ ಮೋಕ್ಷ ಪ್ರಾಪ್ತವಾಗುತ್ತದೆ. ಪಿತೃಪಕ್ಷ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ನಮ್ಮ ಭಾರತ ದೇಶದಲ್ಲಿರುವಂತಹ ಶ್ರಾದ್ದ ಕಾರ್ಯವನ್ನು ಕೈಗೊಳ್ಳಲು ಪ್ರಸಿದ್ಧವಾದಂತಹ ಐದು ಪವಿತ್ರ ಕ್ಷೇತ್ರಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುವವರಿದ್ದೇವೆ. ಪಿಂಡ ಪ್ರದಾನಕ್ಕೆ ಪ್ರಸಿದ್ಧವಾದಂತಹ ಭಾರತದ ಐದು ಕ್ಷೇತ್ರಗಳು. ಗಯಾ ಕ್ಷೇತ್ರ, ಬಿಹಾರ ರಾಜ್ಯ. ಬಿಹಾರ ರಾಜ್ಯದ ಗಯಾ ಕ್ಷೇತ್ರ ಹಿಂದೂಗಳಾದ ನಮ್ಮ ಪಾಲಿನ ಪರಮ ಪವಿತ್ರ ಕ್ಷೇತ್ರವಾಗಿದೆ. ನಾವುಗಳು ನಮ್ಮ ಜೀವಿತಾವಧಿಯಲ್ಲಿ ಭೇಟಿ ನೀಡಲೇಬೇಕಾಗಿರುವಂತಹ ಏಳು ಮೋಕ್ಷ ಕ್ಷೇತ್ರಗಳಲ್ಲಿ ಗಯವೂ ಸಹ ಪ್ರಮುಖದ್ದಾಗಿದೆ. ಗಯಾ ಕ್ಷೇತ್ರ ಫಲ್ಗು ನದಿಯ ತೀರದಲ್ಲಿದೆ. ಗಯವು ಪಿತೃಕಾರ್ಯ ತರ್ಪಣ ಕ್ರಿಯೆಗಳಿಗಾಗಿಯೇ ಶ್ರೇಷ್ಠವಾದಂತಹ ತಾಣ. ಯಾರಾದರೂ ತಮ್ಮ ಪಿತೃಗಳಿಗೆ ಗಯಾ ಕ್ಷೇತ್ರದಲ್ಲಿ ಪಿಂಡ ಪ್ರದಾನವನ್ನು ಕೈಗೊಂಡರೆ ಅಂಥವರ ಪಿತೃಗಳ ಆತ್ಮವು ಶಾಶ್ವತ ಮೋಕ್ಷಕ್ಕೆ ತೆರಳುತ್ತದೆ ಎಂಬುದು ಪುರಾಣ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ನಂಬಿಕೆ. ಹಾಗಾಗಿಯೇ ಗಯಾದಲ್ಲಿರುವ ವಿಷ್ಣುಪಾದ ಕ್ಷೇತ್ರದಲ್ಲಿ ಪ್ರತಿನಿತ್ಯವೂ ಸಾವಿರಾರು ಮಂದಿ ಶ್ರಾದ್ದ ಕರ್ಮಗಳನ್ನು ಕೈಗೊಳ್ಳುತ್ತಾರೆ. ಪ್ರಭು ಶ್ರೀರಾಮಚಂದ್ರರು ತಮ್ಮ ಪತ್ನಿ ಸೀತಾದೇವಿ ಹಾಗೂ ಸಹೋದರ ಲಕ್ಷ್ಮಣನೊಡನೆ ಪಿತೃವಾಕ್ಯ ಪರಿಪಾಲಕರಾಗಿ ವನವಾಸದಲ್ಲಿರುವಾಗ ಪುತ್ರ ಶೋಕದಿಂದ ದಶರಥ ಮಹಾರಾಜ ಮರಣ ಹೊಂದುತ್ತಾನೆ. ತಮ್ಮ ತಂದೆಯ ಮರಣದ ವಾರ್ತೆ ತಿಳಿದಾಗ ಪ್ರಭು ಶ್ರೀರಾಮಚಂದ್ರರು ತಮ್ಮ ತಂದೆಯ ಶ್ರಾದ್ದ ಕರ್ಮವನ್ನು ಗಯಾ ಕ್ಷೇತ್ರದಲ್ಲಿಯೇ ನಡೆಸಿದರೆಂಬ ಉಲ್ಲೇಖವಿದೆ. ಗಯಾ ಕ್ಷೇತ್ರ ಏಕೆ ಪಿತೃಕಾರ್ಯಗಳಿಗೆ ಪ್ರಮುಖವಾದುದು ಎಂಬುದರ ಹಿಂದೆಯೂ ಸಹ ಪದ್ಮಪುರಾಣದಲ್ಲಿ ಪೌರಾಣಿಕ ಹಿನ್ನೆಲೆ ಇದೆ. ಈ ನಗರಕ್ಕೆ ಗಯಾ ಎಂಬ ಹೆಸರು ಬರಲು ಈ ಪ್ರದೇಶವನ್ನಾಳುತ್ತಿದ್ದ ಗಯಾಸುರ ಎಂಬ ಅಸುರನೇ ಕಾರಣ. ಗಯಾಸುರನು ರಾಕ್ಷಸನಾದರೂ ಸಹ ಮಹಾನ್ ದೈವ ಭಕ್ತ.
ಇವನು ಒಮ್ಮೆ ಭಗವಾನ್ ಮಹಾವಿಷ್ಣು ದೇವರನ್ನು ಕುರಿತು ತೀವ್ರ ತಪಸ್ಸನ್ನು ಕೈಗೊಂಡು ತಾನು ಮೂರು ಲೋಕಗಳಲ್ಲಿಯೂ ಸಹ ಮಹಾನ್ ಪವಿತ್ರನಾಗಬೇಕು ಹಾಗೂ ತನ್ನನ್ನು ಯಾರು ತಮ್ಮ ಅಂತ್ಯಕಾಲದಲ್ಲಿ ಸ್ಪರ್ಶಿಸುತ್ತಾರೋ ಅವರೆಲ್ಲ ಸ್ವರ್ಗಲೋಕಕ್ಕೆ ತೆರಳಬೇಕು ಎಂಬ ವರವನ್ನು ಪಡೆದುಕೊಂಡಿರುತ್ತಾನೆ. ಗಯಾಸುರ ಪಡೆದ ವರದಿಂದಾಗಿ ಅವನನ್ನು ಸ್ಪರ್ಶಿಸಿ ಮಾನವರೆಲ್ಲರೂ ಸ್ವರ್ಗ ಪ್ರವೇಶ ಮಾಡುತ್ತಿರುತ್ತಾರೆ. ಇದರಿಂದ ಯಮಲೋಕದಲ್ಲಿ ಯಾರಿಗೂ ಕೆಲಸವಿಲ್ಲದಂತಾಗುತ್ತದೆ. ತದನಂತರ ದೇವಾನುದೇವತೆಗಳೆಲ್ಲ ಭಗವಾನ್ ಮಹಾವಿಷ್ಣುದೇವರ ಬಳಿ ತೆರಳಿ ಉಂಟಾಗಿರುವ ಪ್ರಮಾದದ ಬಗ್ಗೆ ಭಿನ್ನವಿಸಿಕೊಳ್ಳುತ್ತಾರೆ. ಆಗ ಭಗವಾನ್ ಮಹಾವಿಷ್ಣುದೇವರು ಬ್ರಹ್ಮದೇವರಿಗೆ ಉಪಾಯವೊಂದನ್ನು ಸೂಚಿಸುತ್ತಾರೆ. ಆ ಯೋಜನೆಯ ಪ್ರಕಾರ ಬ್ರಹ್ಮದೇವರು ಗಯಾಸುರನ ಬಳಿ ತೆರಳಿ ತಾವು ಲೋಕ ಕಲ್ಯಾಣಾರ್ಥವಾಗಿ ಯಜ್ಞವೊಂದನ್ನು ಮಾಡಬಯಸುವುದಾಗಿ ತಿಳಿಸುತ್ತಾರೆ. ಇಡೀ ಲೋಕದಲ್ಲಿ ಗಯಾಸುರನ ದೇಹದಷ್ಟು ಪವಿತ್ರವಾದ ಸ್ಥಳ ಇನ್ನಿಲ್ಲವಾದ್ದರಿಂದ ಗಯಾಸುರನ ದೇಹವನ್ನೇ ಯಜ್ಞ ಮಾಡಲು ನೀಡುವಂತೆ ಬ್ರಹ್ಮದೇವರು ಗಯಾಸುರನಲ್ಲಿ ಭಿನ್ನವಿಸಿಕೊಳ್ಳುತ್ತಾರೆ. ಇದಕ್ಕೆ ಸಂತಸದಿಂದ ಸಮ್ಮತಿಸಿದಂತಹ ಗಯಾಸುರನು ತನ್ನ ಎದೆಯ ಮೇಲೆಯೇ ಯಜ್ಞವನ್ನು ಮಾಡುವಂತೆ ತಿಳಿಸಿ ಉತ್ತರಾಭಿಮುಖವಾಗಿ ಮಲಗಿಕೊಳ್ಳುತ್ತಾನೆ. ಯಜ್ಞ ಪ್ರಾರಂಭವಾಗುತ್ತಿದ್ದಂತೆಯೇ ಗಯಾಸುರನ ದೇಹ ನಡುಗಲು ಪ್ರಾರಂಭಿಸುತ್ತದೆ. ತಕ್ಷಣವೇ ಬ್ರಹ್ಮದೇವರು ಯಮಧರ್ಮರಿಗೆ ಧರ್ಮಶಿಲೆಯೊಂದನ್ನು ತಂದು ಗಯಾಸುರನ ಶರೀರದ ಮೇಲಿಡುವಂತೆ ಸೂಚಿಸುತ್ತಾರೆ. ಯಮಧರ್ಮರು ಧರ್ಮಶಿಲೆಯನ್ನು ಗಯಾಸುರನ ಶರೀರದ ಮೇಲಿಟ್ಟರೂ ಸಹ ಗಯಾಸುರನ ಶರೀರದ ಕಂಪನ ನಿಲ್ಲುವುದಿಲ್ಲ. ಕೊನೆಗೆ ಸಾಕ್ಷಾತ್ ಭಗವಾನ್ ಮಹಾವಿಷ್ಣು ದೇವರೇ ಗಯಾಸುರನ ಶರೀರದ ಮೇಲಿದ್ದಂತಹ ಧರ್ಮಶಿಲೆಯ ಮೇಲೆ ತಮ್ಮ ಬಲಪಾದವನ್ನು ಇಟ್ಟು ನಿಲ್ಲುತ್ತಾರೆ. ಆಗ ಗಯಾಸುರನ ಶರೀರದ ಕಂಪನ ನಿಲ್ಲುತ್ತದೆ. ಭಗವಾನ್ ಮಹಾವಿಷ್ಣು ದೇವರ ದರ್ಶನ ಹಾಗೂ ಸ್ಪರ್ಶದಿಂದ ಹರ್ಷಗೊಂಡಂತಹ ಗಯಾಸುರ, ಸ್ವಾಮಿ, ನಿಮ್ಮ ಪಾದ ಸ್ಪರ್ಶವಾದ ಈ ಸ್ಥಳ ಗಯಾಕ್ಷೇತ್ರ ಎಂದು ಪ್ರಸಿದ್ಧಿಯಾಗಲಿ. ಯಾರು ಈ ಕ್ಷೇತ್ರದಲ್ಲಿ ಪಿಂಡ ಪ್ರದಾನವನ್ನು ಮಾಡುತ್ತಾರೋ ಅವರ ಪೂರ್ವಜರೆಲ್ಲರಿಗೂ ಮುಕ್ತಿ ದೊರೆಯುವಂತೆ ಅನುಗ್ರಹಿಸಿ ಎಂದು ವರವನ್ನು ಬೇಡುತ್ತಾನೆ. ತಕ್ಷಣವೇ ಮಹಾವಿಷ್ಣು ದೇವರು ತಥಾಸ್ತು ಎಂದು ಅನುಗ್ರಹಿಸಿ ಗಯಾಸುರನಿಗೆ ಮುಕ್ತಿಯನ್ನು ಕರುಣಿಸುತ್ತಾರೆ. ಆ ಕಾಲದಿಂದಲೂ ಗಯಾ ಕ್ಷೇತ್ರ ಶ್ರಾದ್ದ ಕಾರ್ಯಗಳಿಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಗಯಾ ಕ್ಷೇತ್ರದಲ್ಲಿ ಭಗವಾನ್ ಮಹಾವಿಷ್ಣು ದೇವರು ತಮ್ಮ ಪಾದಗಳನ್ನಿಟ್ಟ ಧರ್ಮಶಿಲೆಯನ್ನು ಹಾಗೂ ಮಹಾವಿಷ್ಣು ದೇವರ ಪಾದದ ಗುರುತನ್ನು ನಾವಿಂದಿಗೂ ದರ್ಶಿಸಬಹುದು. ಹಿಂದೂ ನಂಬಿಕೆಗಳ ಪ್ರಕಾರ ಗಯಾ ಕ್ಷೇತ್ರದಲ್ಲಿ ಮಾಡುವಂತಹ ಶ್ರಾದ್ದ ಕಾರ್ಯವು ವ್ಯಕ್ತಿಯ ಏಳು ತಲೆಮಾರುಗಳಿಗೆ ಮುಕ್ತಿಯನ್ನು ತಂದುಕೊಡುತ್ತದೆ. Varanasi ಕ್ಷೇತ್ರ. ಉತ್ತರ ಪ್ರದೇಶ ರಾಜ್ಯದ ಗಂಗಾ ನದಿಯ ತೀರದಲ್ಲಿರುವಂತಹ Varanasi ಅಥವಾ ಕಾಶಿ ಕ್ಷೇತ್ರವೂ ಸಹ ಹಿಂದೂಗಳು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಲೇಬೇಕಾಗಿರುವಂತಹ ಸಪ್ತ ಮೋಕ್ಷ ಕ್ಷೇತ್ರಗಳಲ್ಲಿ ಪ್ರಮುಖದೆನಿಸಿಕೊಳ್ಳುತ್ತದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಈ ಕಾಶಿ ನಗರವು ಯಾವುದೇ ಆರಂಭ ಅಥವಾ ಅಂತ್ಯವನ್ನು ಹೊಂದಿಲ್ಲ.
ಏಕೆಂದರೆ ಸಾಕ್ಷಾತ್ ಶಿವಪರಮಾತ್ಮರ ತ್ರಿಶೂಲದ ಮೇಲೆಯೇ ಇಡೀ ನಗರ ಸ್ಥಿತವಿದೆ ಎಂಬ ನಂಬಿಕೆ ಇದೆ. ಕಾಶಿ ಕ್ಷೇತ್ರದಲ್ಲಿ ಶಿವಪರಮಾತ್ಮರು ವಿಶ್ವನಾಥ ಜ್ಯೋತಿರ್ಲಿಂಗ ಸ್ವರೂಪಿಯಾಗಿ ನೆಲೆಸಿದ್ದಾರೆ. ಶಿವಪರಮಾತ್ಮರ ದರ್ಶನವನ್ನು ಪಡೆದುಕೊಳ್ಳಲು ಇಲ್ಲಿ ಪ್ರತಿನಿತ್ಯವೂ ಸಾವಿರಾರು ಮಂದಿ ಭಕ್ತಾದಿಗಳು ದೇಶದ ಮೂಲೆ ಮೂಲೆಗಳಿಂದಲೂ ಕಾಶಿ ನಗರಕ್ಕೆ ಆಗಮಿಸುತ್ತಾರೆ. ಕಾಶಿ ಕ್ಷೇತ್ರದಲ್ಲಿ ಪ್ರವಹಿಸುವ ಪವಿತ್ರ ಗಂಗಾ ನದಿಯಲ್ಲಿ ಪುಣ್ಯ ಸ್ನಾನವನ್ನು ಕೈಗೊಂಡರೆ ನಮ್ಮ ಪಾಪಗಳೆಲ್ಲವೂ ನಶಿಸಿ ಮನುಷ್ಯರಾದ ನಾವು ಪುನರ್ಜನ್ಮದಿಂದ ಮುಕ್ತಿಯನ್ನು ಹೊಂದುತ್ತೇವೆ ಎಂಬ ನಂಬಿಕೆ ಇದೆ. ಅಲ್ಲದೆ ಕಾಶಿಯಲ್ಲಿ ಮರಣ ಹೊಂದುವವರು ಶಿವದೇವರ ಕೃಪೆಯಿಂದ ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ ಎಂಬ ಅಚಲ ನಂಬಿಕೆ ಇರುವುದರಿಂದ ಕಾಶಿಯಲ್ಲಿ ದೀರ್ಘಕಾಲ ಉಳಿದುಕೊಳ್ಳುವ ಬಹಳಷ್ಟು ಜನರನ್ನು ನಾವು ಕಾಣಬಹುದಾಗಿದೆ. ಕಾಶಿಯಲ್ಲಿ ಪಿಶಾಚ ಮೋಚನ ಕುಂಡ ಎಂಬ ಸ್ಥಳವೊಂದಿದ್ದು, ಇಲ್ಲಿ ಪಿಂಡ ಪ್ರದಾನವನ್ನು ಮಾಡಿದರೆ ನಮ್ಮ ಪೂರ್ವಜರಿಗೆ ಶಿವಲೋಕ ದೊರೆಯುವುದಲ್ಲದೆ ಭಕ್ತರೂ ಸಹ ಪಿತೃದೋಷಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಈ ಕುಂಡದ ನೀರಿನಲ್ಲಿ ಪುಣ್ಯ ಸ್ನಾನವನ್ನು ಮಾಡುವುದರಿಂದ ಭೂತ ಪಿಶಾಚಿಗಳ ಬಾಧೆ ನಿವಾರಣೆಯಾಗುತ್ತದೆ. ಕಾಶಿಯ ಮಣಿಕರ್ಣಿಕಾ ಘಾಟ್ನಲ್ಲಿಯೂ ಸಹ ಶ್ರಾದ್ದ ತರ್ಪಣಗಳನ್ನು ನೆರವೇರಿಸುವುದನ್ನು ನೋಡಬಹುದು. ಬದರಿನಾಥದ ಬಳಿ ಇರುವ ಬ್ರಹ್ಮ ಕಪಾಲ ಘಾಟ್. ಉತ್ತರಾಖಂಡ ರಾಜ್ಯದ ಬದರಿನಾಥ ಕ್ಷೇತ್ರವು ಪವಿತ್ರ ಚಾರ್ಧಾಮ್ ಯಾತ್ರೆಯ ಪ್ರಮುಖ ತೀರ್ಥಕ್ಷೇತ್ರ. ಇಲ್ಲಿ ಮಹಾವಿಷ್ಣು ದೇವರು ಬದರಿ ನಾರಾಯಣರಾಗಿ ನೆಲೆ ನಿಂತಿದ್ದಾರೆ. ಈ ತೀರ್ಥಕ್ಷೇತ್ರವು ನರ ಹಾಗೂ ನಾರಾಯಣ ಪರ್ವತಗಳ ನಡುವೆ ಅಲಕಾನಂದ ನದಿ ತೀರದಲ್ಲಿ ನೆಲೆಸಿದೆ. ಬದರಿನಾಥದ ಬಳಿ ಇರುವಂತಹ ಅಲಕಾನಂದ ನದಿ ತಟದಲ್ಲಿರುವಂತಹ ಬ್ರಹ್ಮ ಕಪಾಲ ಘಾಟ್ ಶ್ರಾದ್ದ ಹಾಗೂ ಪಿಂಡದಾನ ಕರ್ಮಗಳಿಗೆ ಅತ್ಯಂತ ಪ್ರಸಿದ್ಧಿಯಾಗಿದೆ. ಅಹಂಕಾರದಿಂದ ಕೂಡಿದ್ದಂತಹ ಬ್ರಹ್ಮದೇವನ ಐದನೆಯ ತಲೆಯನ್ನು ಕಡೆದ ನಂತರ ಶಿವಪರಮಾತ್ಮರು ಬ್ರಹ್ಮಹತ್ಯಾ ದೋಷದಿಂದ ಇದೇ ಸ್ಥಳದಲ್ಲಿ ಮುಕ್ತಿಯನ್ನು ಪಡೆದಿದ್ದರಂತೆ. ಹಾಗೆಯೇ ಮಹಾಭಾರತ ಯುದ್ಧದ ನಂತರ ಪಾಂಡವರು ಸಹ ತಾವು ಮಾಡಿದ ಪಾಪಗಳಿಗೆಲ್ಲ ಮುಕ್ತಿಯನ್ನು ಕಂಡುಕೊಂಡದ್ದು ಇಲ್ಲಿ ಪೂಜೆಯನ್ನು ಸಲ್ಲಿಸಿದ ನಂತರವೇ. ಇವೆಲ್ಲ ಕಾರಣಗಳಿಗೆ ಬ್ರಹ್ಮ ಕಪಾಲ ಘಾಟ್ ಬಹಳ ಪವಿತ್ರ ಕ್ಷೇತ್ರವಾಗಿದ್ದು, ಹಿಂದೂಗಳಾದ ನಾವು ನಮ್ಮ ಪೂರ್ವಜರ ಆತ್ಮಗಳಿಗೆ ಮುಕ್ತಿಯನ್ನು ಕರುಣಿಸಬೇಕು ಎಂದಾದಲ್ಲಿ ಈ ಘಾಟ್ನಲ್ಲಿ ಪಿಂಡ ಪ್ರದಾನವನ್ನು ಮತ್ತು ತರ್ಪಣಾದಿಗಳನ್ನು ನಡೆಸಬಹುದಾಗಿದೆ. ಪ್ರಯಾಗ ಕ್ಷೇತ್ರ. ಗರುಡ ಪುರಾಣದ ಪ್ರಕಾರ ಶ್ರಾದ್ದ ಕಾರ್ಯವನ್ನು ಪವಿತ್ರ ನದಿಯ ತಟದಲ್ಲಿ ಅಥವಾ ಸಮುದ್ರ ತೀರದಲ್ಲಿ ಕೈಗೊಳ್ಳಬೇಕು. ನಮ್ಮ ಉತ್ತರ ಪ್ರದೇಶ ರಾಜ್ಯದ ಪ್ರಯಾಗದಲ್ಲಿರುವಂತಹ ತ್ರಿವೇಣಿ ಸಂಗಮದಲ್ಲಿ ಭಾರತದ ಮೂರು ಪವಿತ್ರ ನದಿಗಳಾದಂತಹ ಗಂಗಾ, ಯಮುನಾ ಹಾಗೂ ಗುಪ್ತ ನದಿಯಾದ ಸರಸ್ವತಿಗಳು ಸಂಗಮಗೊಳ್ಳುತ್ತವೆ. ಇದು ನಮ್ಮ ಭಾರತ ದೇಶದಲ್ಲಿಯೇ ಅತ್ಯಂತ ಪವಿತ್ರ ಕ್ಷೇತ್ರವಾಗಿದ್ದು, ಈ ಮೂರು ನದಿಗಳ ಸಂಗಮ ಸ್ಥಳದಲ್ಲಿ ಸ್ನಾನವನ್ನು ಮಾಡುವುದು ನಮ್ಮ ಪಾಪಗಳನ್ನೆಲ್ಲವನ್ನು ನಿವಾರಿಸಿಕೊಂಡು ಮೋಕ್ಷಕ್ಕೆ ದಾರಿ ಮಾಡಿಕೊಂಡಂತಾಗುತ್ತದೆ. ವಿಶ್ವವನ್ನು ಸೃಷ್ಟಿಸಿದ ನಂತರ ಬ್ರಹ್ಮದೇವರು ಮೊಟ್ಟ ಮೊದಲು ಯಜ್ಞವನ್ನು ಪ್ರಯಾಗ ಕ್ಷೇತ್ರದಲ್ಲಿಯೇ ನೆರವೇರಿಸಿದ್ದರಂತೆ.
ಪ್ರ ಎಂದರೆ ಮೊದಲ ಹಾಗೂ ಯಾಗ ಎಂದರೆ ಯಜ್ಞ ಎಂಬರ್ಥ ಬರುತ್ತದೆ. ಇದೇ ಕಾರಣಕ್ಕಾಗಿ ಈ ಕ್ಷೇತ್ರಕ್ಕೆ ಪ್ರಯಾಗ ಎಂಬ ಹೆಸರು ಬಂದಿದೆ. ಪ್ರಯಾಗಸ್ಯ ಪ್ರವೇಶು ಪಾಪಂ ನಶ್ವತಿ ತಕ್ಷಣಂ ಎಂಬ ಉಲ್ಲೇಖವಿದೆ. ಅಂದರೆ ಪ್ರಯಾಗ ಪ್ರವೇಶಿಸಿದ ತಕ್ಷಣ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ. ಇದೇ ಕಾರಣಕ್ಕಾಗಿ ಪ್ರಯಾಗಕ್ಕೆ ಎಲ್ಲ ತೀರ್ಥಯಾತ್ರೆಗಳ ರಾಜ ಎಂದೇ ಕರೆಯಲಾಗುತ್ತದೆ. ಪ್ರಯಾಗದಲ್ಲಿ ಪ್ರತಿ ಆರು ಮತ್ತು ಹನ್ನೆರಡು ವರ್ಷಗಳಿಗೊಮ್ಮೆ ವಿಶ್ವ ಪ್ರಸಿದ್ಧವಾದ ಕುಂಭಮೇಳವೂ ಸಹ ಜರುಗುತ್ತದೆ. ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ ನಮ್ಮ ಪೂರ್ವಜರಿಗೆ ಪಿಂಡ ಪ್ರದಾನವನ್ನು ಮಾಡುವುದರಿಂದ ಮರಣಾನಂತರ ಪೂರ್ವಜರ ಆತ್ಮಗಳು ಅನುಭವಿಸುತ್ತಿರುವಂತಹ ಎಲ್ಲ ದುಃಖಗಳು ದೂರಾಗುತ್ತವೆ. ಶ್ರೀರಂಗಪಟ್ಟಣ. ನಮ್ಮ ಕರ್ನಾಟಕದಲ್ಲಿ ಶ್ರಾದ್ಧ ಹಾಗೂ ತರ್ಪಣ ಕಾರ್ಯಕ್ಕೆ ಬಹಳ ಹೆಸರುವಾಸಿಯಾದ ಸ್ಥಳವೆಂದರೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ. ಬಹಳ ಹಿಂದಿನಿಂದಲೂ ಪವಿತ್ರ ಕ್ಷೇತ್ರವೆಂಬ ಖ್ಯಾತಿಗೆ ಪಾತ್ರವಾಗಿರುವಂತಹ ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ಪ್ರಾಚೀನ ಕಾಲದಿಂದಲೂ ಸಹ ಅಸ್ಥಿ ವಿಸರ್ಜನೆ ಹಾಗೂ ಪಿಂಡ ಪ್ರದಾನ ಮಾಡುವುದು ಸಂಪ್ರದಾಯವಾಗಿ ಬೆಳೆದು ಬಂದಿದೆ. ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿಯ ದೇಗುಲದ ಸ್ನಾನಘಟ್ಟ, ಕಾವೇರಿ ಸಂಗಮ, ದೊಡ್ಡ ಗೋಸಾಯಿ ಘಾಟ್ಗಳಲ್ಲಿಯೂ ಸಹ ವೈದಿಕರ ಸಹಾಯದಿಂದ ಆಸ್ತಿಕರು ತಮ್ಮ ಪೂರ್ವಜರಿಗೆ ತಿಲತರ್ಪಣ, ಪಿಂಡ ಪ್ರದಾನಗಳನ್ನು ನಡೆಸುತ್ತಾರೆ. ಶ್ರೀರಂಗಪಟ್ಟಣದ ಕಾವೇರಿ ನದಿಯಲ್ಲಿ ಅಪರಕರ್ಮಗಳನ್ನು ಮಾಡುವುದರಿಂದ ಪೂರ್ವಜರು ತೃಪ್ತರಾಗುತ್ತಾರೆ ಹಾಗೂ ಆಶೀರ್ವಾದವನ್ನು ನೀಡುತ್ತಾರೆ ಎಂಬ ನಂಬಿಕೆ ಇದೆ. ಶ್ರೀರಂಗಪಟ್ಟಣದಂತೆಯೇ ನಮ್ಮ ಕರ್ನಾಟಕದ ಮತ್ತೂ ಎರಡು ಕ್ಷೇತ್ರಗಳು ಶ್ರಾದ್ದ ಕಾರ್ಯಕ್ಕೆ ಬಹಳ ಹೆಸರುವಾಸಿಯಾಗಿವೆ. ಅವುಗಳೆಂದರೆ ಕರ್ನಾಟಕದ ಗೋಕರ್ಣ ಕ್ಷೇತ್ರ ಮತ್ತು ತುಂಗಾ ಹಾಗೂ ಭದ್ರಾ ನದಿಯ ಸಂಗಮ ಕ್ಷೇತ್ರವಾಗಿರುವ ಕೂಡಲಿ ಕ್ಷೇತ್ರ. ಪಿತೃ ಕಾರ್ಯಕ್ಕೆ ಹೆಸರುವಾಸಿಯಾಗಿರುವ ನಮ್ಮ ಭಾರತದ ಮತ್ತು ಹಲವು ಕ್ಷೇತ್ರಗಳು. ಭಾರತದ ಸಪ್ತಪುರಿಗಳಲ್ಲಿ ಒಂದೆನಿಸಿರುವ ಪ್ರಭು ಶ್ರೀರಾಮಚಂದ್ರರ ಜನ್ಮಸ್ಥಳವಾದ ಅಯೋಧ್ಯೆಯ ಸರಯೂ ನದಿಯ ತಟ, ಮಹಾಕಾಳನ ಕ್ಷೇತ್ರವಾದ ಉಜ್ಜಯಿನಿಯ ಶಿಪ್ರಾ ನದಿಯ ದಂಡೆ, ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದೆನಿಸಿಕೊಂಡಿರುವ ಉತ್ತರಾಖಂಡ ರಾಜ್ಯದ ಕೇದಾರನಾಥದಲ್ಲಿರುವ ಹಂಸಕುಂಡ ಹಾಗೂ ರೇತಸಕುಂಡ, ಗುಜರಾತ್ನ ಪಟಾನ್ ಜಿಲ್ಲೆಯಲ್ಲಿರುವಂತಹ ಸಿದ್ದಪುರ ಎಂಬಲ್ಲಿರುವಂತಹ ಮಾತೃಗಯಾ ಕ್ಷೇತ್ರ, ಉತ್ತರಾಖಂಡ ರಾಜ್ಯದ ಹರಿದ್ವಾರದಲ್ಲಿರುವಂತಹ ಹರ್ಕಿಪೌರಿ ಹಾಗೂ ಕುಶಾವರ್ತ ಘಾಟ್ಗಳು, ರಾಜಸ್ಥಾನ ರಾಜ್ಯದ ಪುಷ್ಕರದಲ್ಲಿರುವ ಪುಷ್ಕರ ತೀರ್ಥ ಸರೋವರದ ತಟ, ಭಾರತದ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದೆನಿಸಿರುವ ನಮ್ಮ ತಮಿಳುನಾಡಿನ ರಾಮೇಶ್ವರಂ ಕ್ಷೇತ್ರ. ಆತ್ಮೀಯರೇ, ಪಿತೃಪಕ್ಷ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಪಿತೃಕಾರ್ಯಗಳಿಗೆ ಬಹಳ ಹೆಸರುವಾಸಿಯಾಗಿರುವ ನಮ್ಮ ಭಾರತ ದೇಶದ ಹಲವು ಕ್ಷೇತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.